ಇಲ್ಲಿಯವರೆಗೆ ಅದಿತಿಯ ಇಡೀ ದಿನ ಕಾಲೇಜಿನಲ್ಲೇ ಕಳೆಯಿತು. ಆದರೆ ಇಂದಿನ ದಿನ ಸ್ವಲ್ಪ ವಿಭಿನ್ನವಾಗಿತ್ತು. ಏಕೆಂದರೆ ಈ ಮೊದಲು ಪ್ರತಿದಿನ ಅಕ್ಷಯ್ ಸಿಂಘಾನಿಯಾನನ್ನು ಭೇಟಿಯಾಗುತ್ತಿದ್ದಳು ಮತ್ತು ಅವರಿಬ್ಬರ ನಡುವೆ ಜಗಳವಾಗುತ್ತಿತ್ತು. ಆದರೆ ಇಂದು ಅಕ್ಷಯ್ ಅವಳ ಮುಂದೆ ಹಲವು ಬಾರಿ ಬಂದರೂ ಅವರಿಬ್ಬರ ನಡುವೆ ಯಾವುದೇ ಜಗಳವಾಗಲಿಲ್ಲ. ಬದಲಿಗೆ ಅಕ್ಷಯ್ ಅವಳನ್ನೇ ನೋಡುತ್ತಿದ್ದನು ಮತ್ತು ಇಂದು ಅವನ ಕಣ್ಣುಗಳಲ್ಲಿ ಏನೋ ವಿಭಿನ್ನವಾಗಿತ್ತು. ಬೆಳಿಗ್ಗೆ ನಡೆದ ಘಟನೆಯಿಂದ ಮೋನಾ ಅಕ್ಷಯ್ನ ಮೇಲೆ ತುಂಬ ಕೋಪಗೊಂಡಿದ್ದಳು. ಆದರೆ ಅಕ್ಷಯ್ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಲಿಲ್ಲ ಮತ್ತು ಇದರಿಂದಾಗಿ ಮೋನಾ ಮತ್ತಷ್ಟು ಕೆರಳಿದ್ದಳು. ಆದ್ದರಿಂದ ಅವಳು ಅದಿತಿಯನ್ನು ಎಲ್ಲಿ ನೋಡಿದರೂ ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದಳು. ಆದರೆ ಅದಿತಿಗೆ ಈ ವಿಷಯಗಳಿಂದ ಯಾವುದೇ ವ್ಯತ್ಯಾಸವಾಗಲಿಲ್ಲ. ಏಕೆಂದರೆ ಅವಳಿಗೆ ಯಾರಿಂದ ಮತ್ತು ಯಾವ ವಿಷಯಗಳಿಂದ ವ್ಯತ್ಯಾಸವಾಗುತ್ತಿತ್ತೋ ಅದು ಕೇವಲ ಅಭಿನವನಿಂದ ಮಾತ್ರ. ಕಾಲೇಜಿನಿಂದ ಮನೆಗೆ ಹಿಂತಿರುಗುವಾಗ ಬೆಳಿಗ್ಗೆ ಅಭಿನವ್ ಹೇಳಿದ ಮಾತುಗಳು ಮಾತ್ರ ಅವಳಿಗೆ ನೆನಪಿಗೆ ಬರುತ್ತಿದ್ದವು. ನಿನಗೆ ನಿಯತಿಯೊಂದಿಗೆ ಸಮಯ ಕಳೆಯಲು ತುಂಬ ಇಷ್ಟ ಅಲ್ಲವೇ? ಹಾಗಾದರೆ ಕಳೆಯಿರಿ, ನನಗೆ ಯಾವುದೇ ವ್ಯತ್ಯಾಸವಿಲ್ಲ ಎಂದು ಅವಳು ಕೋಪದಿಂದ ಮಾತನಾಡುತ್ತಿದ್ದಳು. ಮುಂದುವರಿದ ಭಾಗ. ಅವಳು ಕೋಪದಿಂದ ಮಾತನಾಡುತ್ತಿದ್ದಳು ಮತ್ತು ನಂತರ ತನ್ನ ಮಾತುಗಳಿಂದಲೇ ಹಿಂದಕ್ಕೆ ಸರಿದು ಅವಳ ಬಳಿಗೆ ಹೋಗುವ ನಿಮ್ಮ ಕಾಲುಗಳನ್ನೇ ಮುರಿದು ಬಿಡಬೇಕು ಎಂದು ನನ್ನ ಮನಸ್ಸು ಹೇಳುತ್ತದೆ. ನುಡಿಸುವವರು ಇಲ್ಲದಿದ್ದರೆ ಕೊಳಲು ಕೂಡ ಇರುವುದಿಲ್ಲ ಎಂದು ಹೇಳಿದಳು. ಅವಳು ಮನೆಗೆ ತಲುಪಿದಾಗ ಡಾಕ್ಟರ್ ಬಾಗಿಲಿನಿಂದ ಹೊರಗೆ ಹೋಗುತ್ತಿದ್ದರು. ಮನೆಯಲ್ಲಿ ಡಾಕ್ಟರನ್ನು ನೋಡಿದ ತಕ್ಷಣ ಅವಳ ಪ್ರಾಣ ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಅಭಿನವ್ಗೆ ಏನಾದರೂ ಆಗಿಬಿಟ್ಟಿದೆಯೇ ಎಂದು ಯೋಚಿಸಿ ಅವಳ ಪ್ರಾಣವೇ ಹೊರಟು ಹೋಗುತ್ತಿತ್ತು. ದಯವಿಟ್ಟು ದೇವರೇ, ಹೀಗೆ ಏನೂ ಮಾಡಬೇಡ. ಇಂದಿನಿಂದ ನಾನು ಈ ರೀತಿ ಎಂದಿಗೂ ಮಾತನಾಡುವುದಿಲ್ಲ. ದಯವಿಟ್ಟು ದಯವಿಟ್ಟು ನನ್ನ ಅಭಿನವ್ ಅವರಿಗೆ ಏನೂ ಆಗಬಾರದು ಎಂದು ಯೋಚಿಸುತ್ತಾ ಅವಳು ಅಳಲು ಶುರು ಮಾಡಿದಳು. ಅವಳು ವೇಗವಾಗಿ ತನ್ನ ಕೋಣೆಯ ಕಡೆಗೆ ನಡೆದಳು. ಆದರೆ ಆಗಲೇ ಮನುಷ್ಯ ಕೂಡ ಮೆಟ್ಟಿಲುಗಳಿಂದ ಬರುತ್ತಿರುವುದು ಅವಳಿಗೆ ಕಾಣಿಸಿತು. ಆದ್ದರಿಂದ ಅವಳು ಅವಳನ್ನು ನೋಡಿ ನಿಲ್ಲಲಿಲ್ಲ. ಆದರೆ ಮನುಷ್ಯ ಅವಳ ಕೈ ಹಿಡಿದು ತಡೆದು, ಅಭಿನಂದನೆಗಳು, ನೀನು ಶೀಘ್ರದಲ್ಲೇ ತಾಯಿಯಾಗುವಂತೆ ಕಾಣುತ್ತದೆ ಎಂದು ಹೇಳಿದಳು. ಅದಿತಿ ಆಶ್ಚರ್ಯಭರಿತ ಕಣ್ಣುಗಳಿಂದ ಅವಳನ್ನು ನೋಡಿ, ನೀನು ಏನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀಯಾ ಎಂದು ಕೇಳಿದಳು. ಅರೆ, ಅಭಿನವ್ ಅವರು ತಂದೆಯಾದಾಗ ನೀನು ಕೂಡ ತಾಯಿ ಆಗುತ್ತೀಯಾ? ಓ ಸಾರಿ ಸಾರಿ, ತಾಯಿಯಲ್ಲ, ಮಲತಾಯಿ ಆಗುತ್ತೀಯ, ಏಕೆಂದರೆ ಗರ್ಭಿಣಿ ನಿಯತಿಯಲ್ವಾ ಎಂದು ಮನುಷ್ಯ ನಗುತ್ತಾ ಹೇಳಿದಳು. ಆದರೆ ಅವಳ ಮಾತು ಕೇಳಿ ಅದಿತಿಯ ಹೃದಯ ಬಡಿತ ಹೆಚ್ಚಾಯಿತು ಮತ್ತು ಅವಳ ಮುಖ ಸಂಪೂರ್ಣವಾಗಿ ಭಾವಶೂನ್ಯವಾಯಿತು. ಯಾರೋ ಅವಳ ಪ್ರಾಣವನ್ನೇ ತೆಗೆದಂತೆ ಅನಿಸುತ್ತಿತ್ತು. ಏನಾಯಿತು, ಈ ಸಿಹಿ ಸುದ್ದಿಯಿಂದ ನೀನು ಖುಷಿಯಾಗಿಲ್ಲ ಅನಿಸುತ್ತಿದೆ ಎಂದು ಮನುಷ್ಯ ತನ್ನ ಓರೆ ನೋಟದಿಂದ ನೋಡುತ್ತಾ ಹೇಳಿದಳು. ಅದಿತಿಯ ಕಣ್ಣುಗಳು ತೇವವಾಗಲು ಪ್ರಾರಂಭಿಸಿದವು. ಆದರೆ ಅವಳು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಮನುಷ್ಯಳನ್ನು ಕೇಳಿದಳು, ನಿಮಗೆ ಹೇಗೆ ಗೊತ್ತಾಯಿತು? ಅರೆ, ನನಗೆ ಏನಾಗುತ್ತದೆ?
ಈಗ ಇಡೀ ಖನ್ನಾ ಮ್ಯಾನ್ಷನ್ಗೆ ತಿಳಿದು ಹೋಗಿದೆ. ಬೆಳಿಗ್ಗೆಯಿಂದ ನಿಯತಿಗೆ ವಾಂತಿಯಾಗುತ್ತಿದೆ ಮತ್ತು ಸ್ವಲ್ಪ ದಿನಗಳ ಹಿಂದೆ ನಿಯತಿ ಅಭಿನವ್ ಅವರ ಕೋಣೆಯಲ್ಲಿಯೇ ಇದ್ದಳು ಎಂಬುದನ್ನು ನೀನು ಮರೆತಿದ್ದೀಯೇ ಅನಿಸುತ್ತಿದೆ. ಮತ್ತು ರಾತ್ರಿ ಗಂಡಸರು ತಮ್ಮ ಹೆಂಡತಿಯರಿಂದ ದೂರ ಇರಲು ಹೇಗೆ ಸಾಧ್ಯ? ನೀನು ಇನ್ನೂ ಚಿಕ್ಕ ಹುಡುಗಿ, ಆದ್ದರಿಂದ ಈ ವಿಷಯಗಳು ನಿನಗೆ ಅರ್ಥವಾಗುವುದಿಲ್ಲ. ಆದರೆ ಎಂದಾದರೂ ಗಮನವಿಟ್ಟು ನೋಡು. ಎಂದಿಗೂ ಅಭಿನವ್ ಅವರ ಕಣ್ಣುಗಳು ನಿಯತಿಯಿಂದ ದೂರ ಹೋಗುವುದಿಲ್ಲ ಎಂದು ಮನೀಷಾ ಅವಳ ಗಾಯಗೊಂಡ ಹೃದಯದ ಮೇಲೆ ಉಪ್ಪು ಸವರಿದಳು ಮತ್ತು ನಂತರ ತನ್ನ ಸೊಂಟ ಬಳಕಿಸುತ್ತಾ ಅಲ್ಲಿಂದ ಹೊರಟು ಹೋದಳು. ಆದರೆ ಅದಿತಿಯ ಮನಸ್ಸಿನಲ್ಲಿ ಅನಗತ್ಯ ವಿಷಯಗಳನ್ನು ಬಿಟ್ಟು ಹೋಗಿದ್ದಳು. ಅವಳ ಮನಸ್ಸಿನಲ್ಲಿ ಕಲಕುವಿಕೆಯು ಹೆಚ್ಚಾಗಿತ್ತು. ಅದಿತಿಯ ಮನಸ್ಸು ಹೀಗಾಗಲು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಿತ್ತು. ಆದರೆ ಮನೀಷಾಳ ಮಾತುಗಳು ಅವಳ ಮೆದುಳನ್ನು ಗೊಂದಲಕ್ಕೀಡು ಮಾಡಿದ್ದವು. ಅವಳು ಹೃದಯ ಬಡಿತದೊಂದಿಗೆ ನಿಯತಿಯ ಕೋಣೆಯ ಕಡೆಗೆ ನಡೆದಳು. ನಿಯತಿಯ ಕೋಣೆಯ ಕಡೆಗೆ ನಡೆದಾಗ ನಿಯತಿ ನಿಜವಾಗಿಯೂ ಹಾಸಿಗೆಯ ಮೇಲೆ ಮಲಗಿದ್ದಳು ಮತ್ತು ಅವಳ ಆರೋಗ್ಯ ತೀರ ಹದಗೆಟ್ಟಂತೆ ಕಾಣುತ್ತಿತ್ತು. ನೋಡ ನೋಡುತ್ತಲೇ ನಿಯತಿ ಎದ್ದು ಕೈಯನ್ನು ಬಾಯಿಯ ಮೇಲೆ ಇಟ್ಟುಕೊಂಡು ಬೇಗನೆ ಸ್ನಾನಗೃಹದ ಕಡೆಗೆ ಹೋದಳು. ಈಗ ಅವಳ ಮನಸ್ಸಿನಲ್ಲಿ ಅಭಿನವ್ ಮತ್ತು ನಿಯತಿ ಒಂದೇ ಕೋಣೆಯಲ್ಲಿ ಇರುವುದು ಮಾತ್ರ ಓಡುತ್ತಿತ್ತು. ಅವಳು ಭಾರವಾದ ಹೆಜ್ಜೆಗಳನ್ನು ಹಾಕುತ್ತಾ ತನ್ನ ಕೋಣೆಗೆ ಬಂದಳು. ಅವಳಿಗೆ ಏನು ಕೆಲಸ ಮಾಡಲು ಇಷ್ಟವಾಗಲಿಲ್ಲ. ಇಲ್ಲಿಂದ ಎಲ್ಲೋ ದೂರ ಹೋಗಬೇಕು ಎಂದು ಅವಳ ಮನಸ್ಸು ಹೇಳುತ್ತಿತ್ತು. ಆದರೆ ಅಭಿನವ್ ತಾನಾಗಿಯೇ ಈ ವಿಷಯಕ್ಕೆ ಉತ್ತರ ನೀಡುವವರೆಗೂ ಅವಳು ಖಂಡಿತವಾಗಿಯೂ ಇಲ್ಲಿಂದ ಹೋಗುತ್ತಿರಲಿಲ್ಲ. ಒಂದು ವೇಳೆ ನಿಜವಾಗಿಯೂ ಹೀಗಾಗಿದ್ದರೆ ಅವಳು ಇಲ್ಲಿ ಒಂದು ಕ್ಷಣವೂ ಇರಲು ಸಾಧ್ಯವಿಲ್ಲ ಎಂದು ಅವಳು ನಿರ್ಧರಿಸಿದ್ದಳು. ಸ್ವಲ್ಪ ಸಮಯದ ನಂತರ ಕೋಣೆಯ ಬಾಗಿಲು ತೆರೆಯಿತು ಮತ್ತು ಅಭಿನವ್ ಒಳಗೆ ಬಂದನು. ಅದಿತಿ ಬೆಳಿಗ್ಗೆ ನಡೆದ ಘಟನೆಯಿಂದ ಅವನ ಮೇಲೆ ಕೋಪಗೊಂಡಿದ್ದಳು. ಆದ್ದರಿಂದ ಅವನೊಂದಿಗೆ ಮಾತನಾಡಲು ಇಷ್ಟಪಡಲಿಲ್ಲ. ಅಭಿನವ್ ಕೂಡ ಅವಳಿಗೆ ಸ್ವಲ್ಪ ಬುದ್ಧಿ ಕಲಿಸುವ ಸಲುವಾಗಿ ಅವಳ ಮೌನದಿಂದ ತನಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ ಎಂಬಂತೆ ವರ್ತಿಸುತ್ತಿದ್ದನು. ಇದರಿಂದಾಗಿ ಅವಳಿಗೆ ಇನ್ನಷ್ಟು ಕೋಪ ಬರುತ್ತಿತ್ತು. ಅವಳು ದಿಂಬನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಕುಳಿತಿದ್ದಳು ಮತ್ತು ಬಟ್ಟೆ ಬದಲಾಯಿಸುತ್ತಿದ್ದ ಅಭಿನವನ್ನು ನೋಡುತ್ತಿದ್ದಳು. ಅವನು ಟೀ ಶರ್ಟ್ ಮತ್ತು ಶಾರ್ಟ್ಸ್ ಧರಿಸಿ ಕನ್ನಡಿಯ ಮುಂದೆ ನಿಂತು ತನ್ನನ್ನೇ ನೋಡಿಕೊಳ್ಳುತ್ತಿದ್ದನು. ಇದನ್ನು ಅದಿತಿಯಿಂದ ಸಹಿಸಲು ಸಾಧ್ಯವಾಗಲಿಲ್ಲ. ಅವಳು ದಿಂಬನ್ನು ಹಾಸಿಗೆಯ ಮೇಲೆ ಎಸೆದು ಅಭಿನವ್ ಬಳಿಗೆ ಬಂದು ಅವನನ್ನು ಒಂದೇ ಬಾರಿಗೆ ತಿರುಗಿಸಿ ತನ್ನ ಎದುರಿಗೆ ನಿಲ್ಲಿಸಿ, ನಿಮಗೆ ಗೊತ್ತಿದೆಯೇ ನಿಯತಿ ಆರೋಗ್ಯ ಸರಿಯಿಲ್ಲ ಎಂದು ಕೇಳಿದಳು. ನನಗೆ ಹೇಗೆ ಗೊತ್ತಾಗುವುದಿಲ್ಲ, ನನ್ನಿಂದಾಗಿಯೇ ಅವಳ ಆರೋಗ್ಯ ಹದಗೆಟ್ಟಿದೆ ಎಂದು ಅಭಿನವ್ ನಗುತ್ತಾ ಉತ್ತರಿಸಿದನು. ತನ್ನ ಈ ಕೆಲಸದ ಬಗ್ಗೆ ಅವನಿಗೆ ಎಷ್ಟೋ ಹೆಮ್ಮೆ ಇದ್ದಂತೆ. ಅಂದರೆ ನೀವೇ ಇದನ್ನು ಮಾಡಿದ್ದೀರಿ ಎಂದು ನೀವು ಒಪ್ಪಿಕೊಳ್ಳುತ್ತೀರಾ ಎಂದು ಹೇಳುತ್ತಾ ಅದಿತಿಯ ಹೃದಯ ಬಡಿತ ತುಂಬ ಹೆಚ್ಚಾಯಿತು. ಹೌದು, ಸಹಜವಾಗಿ ಎಂದು ಅಭಿನವ್ ಅದೇ ಧೋರಣೆಯಲ್ಲಿ ಹೇಳಿದಾಗ ಅದಿತಿಯು ಅವನ ಟೀ ಶರ್ಟನ್ನು ಹಿಡಿದು, ನೀವು ಹೀಗೆ ಹೇಗೆ ಮಾಡಬಹುದು? ನಿಮಗೆ ನಾಚಿಕೆಯಾಗಲಿಲ್ಲವೇ? ನೀವು ಇಷ್ಟು ಕೆಳಮಟ್ಟಕ್ಕೆ ಹೇಗೆ ಇಳಿಯಬಹುದು ಎಂದು ಕೇಳಿದಳು. ಶಾಂತವಾಗು, ನೀನು ಏನೋ ಆಗಿಬಿಟ್ಟಿದೆಯೋ ಎಂಬಂತೆ ವರ್ತಿಸುತ್ತಿದ್ದೀಯ. ಅವಳಿಗೆ ಏನೂ ಆಗುವುದಿಲ್ಲ, ಅವಳು ಸರಿ ಹೋಗುತ್ತಾಳೆ ಮತ್ತು ನೀನು ಇದರಿಂದ ಸಂತೋಷವಾಗಿರಬೇಕು, ಏಕೆಂದರೆ ನಾನು ಇದೆಲ್ಲವನ್ನು ನಿನ್ನ ಸಲುವಾಗಿ ಮಾಡಿದ್ದೇನೆ ಎಂದು ಅವನು ಹೇಳಿದನು.
ನನ್ನ ಸಲುವಾಗಿ ಎಂದು ಅದಿತಿಯು ಆಶ್ಚರ್ಯದಿಂದ ಕೇಳಿದಳು ಮತ್ತು ಅವಳಿಗೆ ಕಾಲೇಜಿನ ದಿನಗಳು ನೆನಪಾದವು. ಅಲ್ಲಿ ಅವಳು ಅಭಿನವ್ಗೆ ತನಗೆ ಮಕ್ಕಳು ಬೇಕು ಎಂದು ಹೇಳಿದ್ದಳು. ಆದರೆ ಅವನು ಈ ರೀತಿಯಾಗಿ ಮಕ್ಕಳು ಕೊಡುವ ಬಗ್ಗೆ ಅವಳು ಎಂದಿಗೂ ಕನಸು ಕೂಡ ಕಂಡಿರಲಿಲ್ಲ. ಅಭಿನವ್ ಏನಾದರೂ ಹೇಳುವ ಮುನ್ನವೇ ಅದಿತಿಯು ಅವನ ಟೀ ಶರ್ಟನ್ನು ಬಿಟ್ಟು ಅವನನ್ನು ಸ್ವಲ್ಪ ತಳ್ಳಿ, ನನಗೆ ಈಗ ನಿಮ್ಮಿಂದ ಯಾವುದೇ ಉತ್ತರ ಬೇಕಾಗಿಲ್ಲ. ನೀವು ನನ್ನೊಂದಿಗೆ ಹೀಗೆ ಮಾಡುತ್ತೀರೆಂದು ನಾನು ಕನಸಿನಲ್ಲೂ ಕೂಡ ಊಹಿಸಿರಲಿಲ್ಲ. ಈಗ ನೀವು ನಿಮ್ಮ ನಿಯತಿಯ ಬಳಿ ಹೋಗಿ, ನನಗೆ ನಿಮ್ಮ ಅಗತ್ಯವಿಲ್ಲ ಎಂದು ಹೇಳಿದಳು. ನೀನು ಖಚಿತವಾಗಿಯೂ ಹೇಳುತ್ತಿದ್ದೀಯಾ ನಾನು ನಿಯತಿ ಬಳಿ ಹೋಗಬೇಕೆಂದು ನೀನು ಈಗಲೂ ಬಯಸುತ್ತೀಯಾ ಎಂದು ಅಭಿನವ್ ಕೇಳಿದನು. ಅದಿತಿಯ ಮನಸ್ಸಿನಲ್ಲಿ ಏನಾಗುತ್ತಿದೆ ಎಂದು ಅವನಿಗೆ ಸ್ವಲ್ಪವೂ ಅಂದಾಜು ಇರಲಿಲ್ಲ. ಒಂದು ವೇಳೆ ಅವನಿಗೆ ಸ್ವಲ್ಪವಾದರೂ ತಿಳಿದಿದ್ದರೆ ಅವನು ತನ್ನ ಬೇಬಿ ಡಾಲ್ನ ಎಲ್ಲ ಅನುಮಾನಗಳನ್ನು ದೂರ ಮಾಡುತ್ತಿದ್ದನು. ಅದಿತಿಯು ಇನ್ನೊಮ್ಮೆ ಅವನನ್ನು ಕೋಪಭರಿತ ಕಣ್ಣುಗಳಿಂದ ನೋಡಿ ಮತ್ತೊಮ್ಮೆ ಅವನನ್ನು ತಳ್ಳಿ ಬೇಗನೆ ಸ್ನಾನಗೃಹದ ಕಡೆಗೆ ಹೋದಳು. ತನ್ನ ತಪ್ಪನ್ನು ಒಪ್ಪಿಕೊಳ್ಳುವ ಬದಲು ನನ್ನ ಮೇಲೆ ಕೋಪ ತೋರಿಸುತ್ತಿದ್ದಾಳೆ. ಪರವಾಗಿಲ್ಲ ಬೇಬಿ ಡಾಲ್, ನೀನು ಎಷ್ಟು ದಿನ ಕೋಪವಾಗಿರುತ್ತೀಯ ಎಂದು ನಾನು ನೋಡುತ್ತೇನೆ ಎಂದು ಅಭಿನವ್ ಮನಸ್ಸಿನಲ್ಲಿ ಹೇಳಿಕೊಂಡು ಕೋಣೆಯಿಂದ ಹೊರಗೆ ಹೋದನು. ಆದರೆ ಸ್ನಾನಗೃಹಕ್ಕೆ ಬಂದ ತಕ್ಷಣ ಅದಿತಿ ಜೋರಾಗಿ ಅಳಲು ಪ್ರಾರಂಭಿಸಿದಳು. ಅಭಿನವ್ ಈ ವಿಷಯವನ್ನು ಇಷ್ಟು ಸುಲಭವಾಗಿ ತೆಗೆದುಕೊಳ್ಳುತ್ತಾನೆ ಎಂದು ಅವಳು ಯೋಚಿಸಿರಲಿಲ್ಲ. ಅವನಿಗೆ ಯಾವುದೇ ವ್ಯತ್ಯಾಸವಾಗುತ್ತಿರುವಂತೆ ತೋರುತ್ತಿಲ್ಲ. ಅವನಿಗೆ ಈ ವಿಷಯ ಯಾವುದೇ ಮಹತ್ವವನ್ನು ಹೊಂದಿದಂತೆ ಕಾಣುತ್ತಿರಲಿಲ್ಲ. ಆದರೆ ಅದಿತಿಯ ಹೃದಯವು ಮುರಿಯುತ್ತಿತ್ತು. ಅಭಿನವ್ ಅವಳಿಗೆ ನೀಡಿದ ಎಲ್ಲ ಭರವಸೆಗಳು ಮತ್ತು ಪ್ರೀತಿ ಸುಳ್ಳು ಎಂದು ಅವಳಿಗೆ ಅನಿಸುತ್ತಿತ್ತು. ತುಂಬ ಹೊತ್ತು ಅತ್ತ ನಂತರ ಅವಳು ತನ್ನ ಕಣ್ಣೀರನ್ನು ಒರೆಸಿಕೊಂಡು, ನನಗೆ ಅನಿಸುತ್ತಿತ್ತು ನೀವು ನಿಯತಿಯನ್ನು ಪ್ರೀತಿಸುವುದಿಲ್ಲ, ಆದ್ದರಿಂದ ನನ್ನನ್ನು ಮದುವೆಯಾಗಿದ್ದೀರಿ. ಆದರೆ ಈಗ ಸ್ಪಷ್ಟವಾಗಿದೆ, ಈ ಮದುವೆಗೆ ಯಾವುದೇ ಅರ್ಥವಿಲ್ಲ. ನೀವು ಈಗಲೂ ನಿಯತಿಯನ್ನೇ ಪ್ರೀತಿಸುತ್ತೀರಿ. ಅವಳು ನಿಮ್ಮ ಮಗುವಿನ ತಾಯಿಯಾಗುತ್ತಿದ್ದಾಳೆ. ನಿಮ್ಮ ಹೃದಯದಲ್ಲಿ ಈಗಲೂ ಅವಳೇ ಇದ್ದಾಳೆ ಎಂಬುದನ್ನು ಸಾಬೀತುಪಡಿಸಲು ಇದಕ್ಕಿಂತ ದೊಡ್ಡ ಸಾಕ್ಷಿ ಇನ್ನೇನು ಬೇಕು? ನಿಮ್ಮ ಹೃದಯದಲ್ಲಿ ಅವಳು ಇದ್ದರೆ ನಿಮ್ಮ ಜೀವನ ಮತ್ತು ಮನೆಯಲ್ಲಿಯೂ ಕೂಡ ಅವಳಿಗೆ ಮಾತ್ರ ಸ್ಥಾನ ಇರಬೇಕು. ನನ್ನ ಹಕ್ಕು ನಿಮ್ಮ ಮೇಲೆ ಇಲ್ಲ. ನಾನು ಇಲ್ಲಿ ಇರಬಾರದು. ನಾನು ಇಂದೇ ಇಲ್ಲಿಂದ ಹೊರಟು ಹೋಗುತ್ತೇನೆ ಎಂದು ಹೇಳಿದಳು. ಅವಳು ಬಹಳ ಹೊತ್ತು ಅಳುತ್ತಲೇ ಇದ್ದಳು. ಕೆಲವೊಮ್ಮೆ ಅಭಿನವ್ ಮೇಲೆ ಕೋಪ ಬರುತ್ತಿತ್ತು, ಕೆಲವೊಮ್ಮೆ ತನ್ನ ಮೇಲೆಯೇ ಕೋಪ ಬರುತ್ತಿತ್ತು. ಅವನು ಈಗಾಗಲೇ ಮದುವೆಯಾಗಿದ್ದಾನೆ ಮತ್ತು ಅವನಿಗೆ ಹೆಂಡತಿ ಇದ್ದಾಳೆ ಎಂದು ತಿಳಿದಿದ್ದರೂ ಅವಳು ಹೇಗೆ ಅವನನ್ನು ಪ್ರೀತಿಸಲು ಸಾಧ್ಯವಾಯಿತು? ಅವನ ಮತ್ತು ನಿಯತಿಯ ನಡುವೆ ಈಗ ಏನೂ ಇಲ್ಲ ಎಂಬ ಅವನ ಮಾತನ್ನು ಅವಳು ಹೇಗೆ ನಂಬಿದಳು? ಆದರೂ ಈಗ ಎಲ್ಲವೂ ಅವಳ ಕಣ್ಣ ಮುಂದೆಯೇ ಇತ್ತು. ಕೆಲವೊಮ್ಮೆ ತನ್ನ ಅದೃಷ್ಟವನ್ನು, ಕೆಲವೊಮ್ಮೆ ತನ್ನ ಹೃದಯವನ್ನು ಶಪಿಸುತ್ತಾ ಸುಸ್ತಾಗಿ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಇಲ್ಲಿಂದ ಹೊರಟು ಹೋಗಲು ಯೋಚಿಸಿ ಅವಳು ಸ್ನಾನಗೃಹದಿಂದ ಹೊರಬಂದಳು. ಆ ಸಮಯದಲ್ಲಿ ಅಭಿನವ್ ಕೋಣೆಯಲ್ಲಿ ಇರಲಿಲ್ಲ. ಒಂದು ವೇಳೆ ಅವನು ಅಲ್ಲಿ ಇದ್ದಿದ್ದರೆ ತನ್ನ ಬೇಬಿ ಡಾಲ್ನ ಕೆಂಪಾದ ಮತ್ತು ಊದಿಕೊಂಡ ಕಣ್ಣುಗಳನ್ನು ನೋಡಿದ ತಕ್ಷಣ ತನ್ನ ತಮಾಷೆ ಅವಳ ಮೇಲೆ ಎಷ್ಟು ಭಾರವಾಗಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತಿದ್ದನು. ರಾತ್ರಿ ಊಟಕ್ಕೆ ಅದಿತಿ ಕೆಳಗೆ ಬರದಿದ್ದಾಗ ಅಭಿನವ್ ಕೂಡ ಏನನ್ನೂ ತಿನ್ನಲಿಲ್ಲ ಮತ್ತು ನಂತರ ಇಬ್ಬರಿಗೂ ಪ್ಲೇಟ್ಗಳಲ್ಲಿ ಊಟವನ್ನು ಬಡಿಸಿಕೊಂಡು ಒಬ್ಬ ಸೇವಕನೊಂದಿಗೆ ಮೇಲೆ ಬಂದನು. ಸೇವಕನಿಂದ ಊಟ ತೆಗೆದುಕೊಂಡು ಅವನು ಬಾಗಿಲು ಹಾಕಿಕೊಂಡನು. ಆದರೆ ಅವನು ಏನಾದರೂ ಹೇಳುವುದಕ್ಕಿಂತ ಮುಂಚೆ ಹಾಸಿಗೆಯ ಮೇಲೆ ಒಂದು ಕಡೆ ಮಲಗಿದ್ದ ಅದಿತಿಯನ್ನು ನೋಡಿದನು.
ಮತ್ತು ಅವಳು ಹಾಸಿಗೆಯ ಮಧ್ಯದಲ್ಲಿ ದಿಂಬನ್ನು ಇಟ್ಟುಕೊಂಡಿದ್ದಳು. ಅವಳ ಈ ವರ್ತನೆಯನ್ನು ನೋಡಿ ಅಭಿನವ್ ನಗುತ್ತಾನೆ. ಅವನ ಬೇಬಿ ಡಾಲ್ ನಿಜವಾಗಿಯೂ ಒಂದು ಮಗು ಮತ್ತು ಮಕ್ಕಳಂತೆ ವರ್ತಿಸುತ್ತಾಳೆ. ಅವಳು ಅಭಿನವನನ್ನು ತಡೆಯಲು ಸಾಧ್ಯವಿಲ್ಲವಾದಾಗ ಈ ದಿಂಬುಗಳು ಏನನ್ನು ತಡೆಯಲು ಸಾಧ್ಯ ಎಂದು ಅವನು ಯೋಚಿಸಿದನು. ಅವನು ಪ್ಲೇಟನ್ನು ಟೇಬಲ್ ಮೇಲೆ ಇಟ್ಟು ಅವಳನ್ನು ಎಬ್ಬಿಸಲು ಹೋದನು. ಆದರೆ ಅವಳು ಗಾಢ ನಿದ್ರೆಯಲ್ಲಿರುವುದನ್ನು ನೋಡಿ ಅವಳನ್ನು ಎಬ್ಬಿಸುವುದು ಸರಿಯಲ್ಲ ಎಂದು ಭಾವಿಸಿ ತಾನು ಏನನ್ನೂ ತಿನ್ನದೆ ಹೋಗಿ ಇನ್ನೊಂದು ಕಡೆ ಮಲಗಿಕೊಂಡನು. ಸ್ವಲ್ಪ ಹೊತ್ತು ಹಾಗೆಯೇ ಮಲಗಲು ಪ್ರಯತ್ನಿಸಿದನು. ಆದರೆ ತುಂಬ ಹೊತ್ತು ನಿದ್ರೆ ಬಾರದಿದ್ದಾಗ ಅವನು ಅದಿತಿಯನ್ನು ತನ್ನ ಕಡೆಗೆ ತಿರುಗಿಸಿ ಆಮೇಲೆ ಅವಳನ್ನು ತನ್ನ ತೋಳುಗಳಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡನು. ನಿದ್ರೆಯಲ್ಲಿ ಅದಿತಿ ಸ್ವಲ್ಪ ಅಲುಗಾಡಿದಳು. ಆದರೆ ಸ್ವಲ್ಪ ಸಮಯದ ನಂತರ ಮತ್ತೆ ಗಾಢ ನಿದ್ರೆಗೆ ಜಾರಿದಳು. ಅದೇ ರಾತ್ರಿ ಕತ್ತಲಿನಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಯುವಕನೊಬ್ಬ ತನ್ನ ಕಾರಿನ ಬಾನೆಟ್ಗೆ ಒರಗಿ ಕೈಯಲ್ಲಿ ಹೊತ್ತಿರುವ ಸಿಗರೆಟ್ನೊಂದಿಗೆ ನಿಂತಿದ್ದನು. ಅವನ ಮುಂದೆ ಮೂರ್ನಾಲ್ಕು ಹುಡುಗರು ನಿಂತಿದ್ದರು. ಅವರು ಬಹುಶಃ ಅವನ ಆಳುಗಳಾಗಿದ್ದರು. ಆ ವ್ಯಕ್ತಿ ಸಿಗರೆಟಿನ ಹೊಗೆಯನ್ನು ಎಳೆದು ಹೊಗೆಯನ್ನು ಹೊರಹಾಕುತ್ತಾ, ನಾಳೆಯ ಎಲ್ಲ ಸಿದ್ಧತೆಗಳು ಆಗಿವೆಯಲ್ಲವೇ ಎಂದು ಕೇಳಿದನು. ಹೌದು ಬಾಸ್, ನಾಳೆಯ ಸೂರ್ಯ ಅಭಿನವ್ ಖನ್ನಾನ ಜೀವನದ ಕೊನೆಯ ಸೂರ್ಯನಾಗಿರುತ್ತಾನೆ. ನಾಳೆ ಅವನ ಜೀವನ ಮತ್ತು ನಿಮ್ಮ ಶತ್ರು ಇಬ್ಬರೂ ಶಾಶ್ವತವಾಗಿ ಮುಕ್ತಾಯವಾಗುತ್ತಾರೆ. ಒಳ್ಳೆಯದು, ಯಾವುದೇ ಪರಿಸ್ಥಿತಿಯಲ್ಲಿ ಅವನು ಬದುಕಬಾರದು ಮತ್ತು ಅವನು ಸಾಯುವುದನ್ನು ನನ್ನ ಕಣ್ಣುಗಳಿಂದಲೇ ನೋಡಬೇಕು ಎಂದು ನಾನು ಬಯಸುತ್ತೇನೆ ಎಂದು ಹೇಳಿದನು. ಅವನ ಮಾತನ್ನು ಕೇಳಿ ಮುಂದೆ ನಿಂತಿದ್ದ ಆಳುಗಳು ತಲೆಯಾಡಿಸಿ, ಬಾಸ್, ನೀವು ಬಯಸಿದಂತೆ ನಿಖರವಾಗಿ ಹಾಗೆಯೇ ಆಗುತ್ತದೆ ಎಂದರು. ಇಷ್ಟು ಹೇಳಿ ಆ ಎಲ್ಲ ಆಳುಗಳು ಅಲ್ಲಿಂದ ಹೋದರು. ಆಗ ಆ ವ್ಯಕ್ತಿ ಸಿಗರೇಟಿನ ಕೊನೆಯ ಎಳೆ ತೆಗೆದುಕೊಂಡು ಬಹುತೇಕ ಮುಗಿದಿದ್ದ ಸಿಗರೇಟನ್ನು ತನ್ನ ಕಾಲಿನ ಕೆಳಗೆ ತುಳಿದು, ನಾನು ವೈರತ್ವದಲ್ಲಿ ಅಲ್ಲ, ಶತ್ರುವನ್ನು ಮುಗಿಸುವುದರಲ್ಲಿ ನಂಬಿಕೆ ಇಟ್ಟಿದ್ದೇನೆ ಎಂದನು. ಆ ಸಮಯದಲ್ಲಿ ಅವನ ಮುಖದಲ್ಲಿ ಒಂದು ಅಪಾಯಕಾರಿ ನಗು ಇತ್ತು ಮತ್ತು ಅವನ ಉದ್ದೇಶಗಳು ಕೂಡ ಆ ನಗುವಿನಂತೆಯೇ ಅಪಾಯಕಾರಿಯಾಗಿದ್ದವು. ಇತ್ತ ಬೆಳಗಾಗುತ್ತಿದ್ದಂತೆಯೇ ಅದಿತಿಯ ಕಣ್ಣುಗಳು ಅಭಿನವಗಿಂತ ಮುಂಚೆಯೇ ತೆರೆದವು. ಕಣ್ಣು ತೆರೆಯುತ್ತಿದ್ದಂತೆಯೇ ಅವಳು ತನ್ನನ್ನು ತಾನು ಅಭಿನವನ ತೋಳುಗಳಲ್ಲಿ ಕಂಡುಕೊಂಡಾಗ ಅವಳ ಮುಖ ಅರಳಿತು. ಆದರೆ ಮುಂದಿನ ಕ್ಷಣ ಕಳೆದ ರಾತ್ರಿ ನಡೆದ ಎಲ್ಲ ಘಟನೆಗಳು ಮತ್ತೊಮ್ಮೆ ಅವಳಿಗೆ ನೆನಪಾಗಿ ಅವಳ ನಗುಮುಖ ದುಃಖಿತವಾಯಿತು. ಅವಳ ಕಣ್ಣುಗಳು ತುಂಬಿ ಬಂದವು. ಆದರೆ ಅಭಿನವನಿಂದ ದೂರವಾಗುವ ಬದಲು ಅವಳು ಅವನನ್ನು ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿಕೊಂಡಳು ಮತ್ತು ಅವನ ಎದೆಯ ಮೇಲೆ ತಲೆಯಿಟ್ಟು ಮನಸ್ಸಿನಲ್ಲಿಯೇ, ನಾನು ನಿಮ್ಮನ್ನು ತುಂಬ ಪ್ರೀತಿಸಲು ಪ್ರಾರಂಭಿಸಿದ್ದೆ ಮತ್ತು ನೀವು ಕೂಡ ನನ್ನನ್ನು ತುಂಬ ಪ್ರೀತಿಸುತ್ತೀರಿ ಎಂದು ನಾನು ಭಾವಿಸಿದ್ದೆ. ಆದರೆ ನೀವು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಿದ್ದರೆ, ನಿಮಗೆ ನಿಜವಾಗಿಯೂ ನನ್ನ ಮೇಲೆ ಪ್ರೀತಿ ಇದ್ದಿದ್ದರೆ ನೀವು ನಿಯತಿಯ ಹತ್ತಿರ ಎಂದಿಗೂ ಬರುತ್ತಿರಲಿಲ್ಲ. ನೀವು ಖಂಡಿತವಾಗಿಯೂ ನನಗೆ ಮೋಸ ಮಾಡಿದ್ದೀರಿ. ಆದರೆ ನನ್ನ ಪ್ರೀತಿ ನಿಜವಾಗಿದೆ. ಆದ್ದರಿಂದ ನನ್ನ ಹೃದಯದಲ್ಲಿ ಯಾವಾಗಲೂ ನೀವೇ ಇರುತ್ತೀರಿ. ಆದರೆ ಬಹುಶಃ ನಿಮ್ಮ ಪ್ರೀತಿ ಮತ್ತು ನಿಮ್ಮ ಸಹವಾಸ ನನ್ನ ಅದೃಷ್ಟದಲ್ಲಿ ಇಷ್ಟು ಮಾತ್ರ ಇತ್ತು ಎಂದು ಹೇಳಿಕೊಂಡಳು. ಕಣ್ಣೀರು ಒರೆಸಿಕೊಳ್ಳುತ್ತಾ ಅವಳು ಎದ್ದು ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಸ್ನಾನಗೃಹಕ್ಕೆ ಹೋದಳು. ಅವಳು ಸ್ನಾನಗೃಹಕ್ಕೆ ಹೋದ ನಂತರ ಅಭಿನವ್ ಕೂಡ ಕಣ್ಣು ತೆರೆದನು. ಅದಿತಿಯು ತನ್ನ ಪಕ್ಕದಲ್ಲಿ ಇಲ್ಲದಿರುವುದನ್ನು ನೋಡಿ ಅವನು ತಕ್ಷಣ ಆಶ್ಚರ್ಯಚಕಿತನಾಗಿ ಗಡಿಬಿಡಿಯಿಂದ ಎದ್ದನು. ಅವನಿಗೆ ತನ್ನ ಎದೆ ಸ್ವಲ್ಪ ಒದ್ದೆಯಾಗಿದೆ ಎಂದು ಅನಿಸಿತು. ಆದ್ದರಿಂದ ಕೈಯಿಂದ ಮುಟ್ಟಿ ನೋಡಿದನು. ಒಂದು ಕ್ಷಣದಲ್ಲಿ ಅದು ನೀರಲ್ಲ, ಬದಲಾಗಿ ತನ್ನ ಬೇಬಿ ಡಾಲ್ನ ಕಣ್ಣೀರು ಎಂದು ಅವನು ಅರ್ಥ ಮಾಡಿಕೊಂಡನು. ಅವನು ಆತಂಕಗೊಂಡನು. ಆದರೆ ಸ್ನಾನಗೃಹದಿಂದ ಬರುವ ಶಬ್ದಗಳನ್ನು ಕೇಳಿ ಅವನಿಗೆ ಸ್ವಲ್ಪ ಸಮಾಧಾನವಾಯಿತು. ಅವನು ಎದ್ದು ಬಾಲ್ಕನಿಗೆ ಹೋದನು. ತನ್ನ ಬೇಬಿ ಡಾಲ್ ಕಳೆದ ರಾತ್ರಿ ಹಸಿದೇ ಮಲಗಿದ್ದಳು ಮತ್ತು ಇಂದು ಬೆಳಿಗ್ಗೆ ಎದ್ದಾಗಲೂ ಅವಳ ಕಣ್ಣುಗಳು ಕಣ್ಣೀರುಗಳಿಂದ ತುಂಬಿದ್ದವು. ಇದನ್ನು ಯೋಚಿಸಿ ಈಗ ಅವನಿಗೆ ತನ್ನ ತಮಾಷೆಯ ಮೇಲೆ ಕೋಪ ಬರುತ್ತಿತ್ತು. ಆದ್ದರಿಂದ ಅವನು ತನ್ನ ಬೇಬಿ ಡಾಲ್ನನ್ನು ಸಮಾಧಾನಪಡಿಸಲು ಮತ್ತೆ ಕೋಣೆಗೆ ಬಂದನು ಮತ್ತು ಸ್ನಾನಗೃಹದ ಕಡೆಗೆ ಹೋದನು. ಅವನು ಬಾಗಿಲಿಗೆ ಬಡಿಯದೆ ಬಾಗಿಲು ತೆರೆದನು. ಆದರೆ ಸ್ನಾನಗೃಹವು ಖಾಲಿಯಾಗಿರುವುದನ್ನು ನೋಡಿ ಆಶ್ಚರ್ಯಪಟ್ಟನು. ನಲ್ಲಿ ತೆರೆದಿದ್ದರಿಂದ ನೀರಿನ ಶಬ್ದ ಬರುತ್ತಿತ್ತು. ಅವನು ಒಮ್ಮೆ ಇಡೀ ಸ್ನಾನಗೃಹವನ್ನು ನೋಡಿ ಮತ್ತೆ ಕೋಣೆಗೆ ಬಂದನು. ಕೋಣೆಯಲ್ಲಿಯೂ ಅದಿತಿ ಎಲ್ಲೂ ಇರಲಿಲ್ಲ. ಇದ್ದಕ್ಕಿದ್ದಂತೆ ಅವನ ಹಣೆಯ ಮೇಲೆ ಚಿಂತೆಯ ಗೆರೆಗಳು ಮೂಡಿದವು. ಅವನು ಬೇಗನೆ ಕೆಳಗೆ ಬಂದರೂ ಅದಿತಿ ಕೆಳಗೂ ಎಲ್ಲೂ ಕಾಣಿಸಲಿಲ್ಲ. ಅವನು ರಮಾ ಆಂಟಿಯನ್ನು ಕೇಳಿದನು. ಆದರೆ ಅವರು ತಾನು ಬೆಳಗಿನಿಂದ ಅದಿತಿಯನ್ನು ನೋಡಿಲ್ಲ ಎಂದು ಹೇಳಿದರು. ಅಭಿನವನ ಮುಖದಲ್ಲಿ ಚಿಂತೆ ಹೆಚ್ಚಾಗತೊಡಗಿತು. ಅವಳು ತಾಯಿಯಾಗುವ ಸುದ್ದಿ ಕೇಳಿ ಓಡಿ ಹೋದಳು ಅನಿಸುತ್ತೆ. ಇಲ್ಲಿ ಇನ್ನೂ ಅವಳ ಆಟ ನಡೆಯುವುದಿಲ್ಲ ಎಂದು ಅವಳಿಗೂ ಅರ್ಥವಾಗಿರಬಹುದು. ಒಳ್ಳೆಯದಾಯಿತು, ಈಗ ನೀವು ನಿಮ್ಮ ಮೊದಲ ಹೆಂಡತಿ ಮತ್ತು ಮೊದಲ ಮಗುವಿನ ಬಗ್ಗೆ ಗಮನ ಹರಿಸಬಹುದು ಎಂದು ಮನೀಷಾ ಸೇಬು ತಿನ್ನುತ್ತಾ ಕುರ್ಚಿಯ ಮೇಲೆ ಕುಳಿತು ಹೇಳಿದಳು. ಆಗ ಅಭಿನವ್ ತಿರುಗಿ ಅವಳ ಕಡೆಗೆ ನೋಡಿದನು. ಅವಳ ಮಾತುಗಳು ಅವನಿಗೆ ಸಂಪೂರ್ಣವಾಗಿ ಅರ್ಥವಾಗಲಿಲ್ಲ. ಆದರೆ ಅದಿತಿಗೆ ಖಂಡಿತವಾಗಿಯೂ ಯಾರೋ ಏನು ಹೇಳಿದ್ದಾರೆ ಎಂದು ಅವನಿಗೆ ಅರ್ಥವಾಯಿತು. ಅವನು ಬೇಗನೆ ಎಲ್ಲ ಕೆಲಸದವರಿಗೆ ಅದಿತಿಯನ್ನು ಹುಡುಕಲು ಹೇಳಿದನು ಮತ್ತು ಹೊರಗೆ ಡ್ರೈವರ್ ಮತ್ತು ಗಾರ್ಡ್ಗಳನ್ನು ವಿಚಾರಿಸಿದನು. ಆದರೆ ಯಾರಿಗೂ ಅದಿತಿಯ ಬಗ್ಗೆ ಏನೂ ತಿಳಿದಿರಲಿಲ್ಲ. ಅಭಿನವನನ್ನು ಗೊಂದಲದಲ್ಲಿ ನೋಡ್ತಿದ್ದ ಮನೀಷಾ ತನ್ನ ಜಾಗದಿಂದ ಎದ್ದು ನಿಂತು, ನೀವು ಕೂಡ ಅದ್ಭುತವಾಗಿದ್ದೀರಿ ಅಭಿನವ್ ಅವರೇ. ನಿಮ್ಮಿಂದ ದೂರ ಹೋದವರ ಬಗ್ಗೆ ಚಿಂತೆ ಮಾಡುತ್ತಿದ್ದೀರಿ. ಆದರೆ ನಿಮ್ಮ ಎದುರು ನಿಮ್ಮ ಗಮನಕ್ಕಾಗಿ ಸಾಯುತ್ತಿರುವವರ ಬಗ್ಗೆ ನಿಮಗೆ ಯಾವುದೇ ಕಾಳಜಿ ಇಲ್ಲ ಎಂದಳು. ಸ್ವಲ್ಪ ಸಮಯದ ಹಿಂದೆ ನೀನು ಯಾವ ಮಗು ಮತ್ತು ಯಾವ ತಾಯಿಯ ಬಗ್ಗೆ ಮಾತನಾಡುತ್ತಿದ್ದೆ, ಸ್ಪಷ್ಟವಾಗಿ ಹೇಳು ಎಂದು ಅಭಿನವ್ ಈಗ ನೇರವಾಗಿ ಅವಳನ್ನೇ ಕೇಳಿದನು. ಅಯ್ಯೋ, ಬೇರೆ ಯಾರೂ ಅಲ್ಲ, ನಿಮ್ಮ ಮಗುವಿನ ತಾಯಿಯಾಗುತ್ತಿರುವ ನಿಯತಿ. ಇದೇ ಸುದ್ದಿಯನ್ನು ಪಾಪ ಅದಿತಿಯಿಂದ ಸಹಿಸಲು ಸಾಧ್ಯವಾಗಲಿಲ್ಲ ಮತ್ತು ಅವಳು ನಿಮ್ಮನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋದಳು ಎಂದು ಮನೀಷಾ ಹೇಳಿದಳು. ಆಗ ಅಭಿನವ್ಗೆ ಯಾರೋ ತನಗೆ ದೊಡ್ಡ ಆಘಾತ ನೀಡಿದಂತೆ ಅನಿಸಿತು. ತನ್ನ ಬೇಬಿ ಡಾಲ್ ತನ್ನನ್ನು ಬಿಟ್ಟು ಹೋಗಿದ್ದಾಳೆ ಎಂಬುದನ್ನು ಅವನು ಯೋಚಿಸಲು ಸಾಧ್ಯವಿರಲಿಲ್ಲ.
ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಲ್ಯಾಪ್ಟಾಪ್ ತೆಗೆದುಕೊಂಡು ಅಭಿನವನ ಬಳಿಗೆ ಬಂದನು. ಅದರಲ್ಲಿ ಹೊರಗಿನ ಬಾಗಿಲಿನ ಸಿಸಿಟಿವಿ ಫುಟೇಜ್ ಇತ್ತು. ಅಭಿನವ್ ಸಿಸಿಟಿವಿ ಫುಟೇಜ್ ನೋಡುತ್ತಿದ್ದಂತೆ ಅವನ ಗಾಬರಿ ಹೆಚ್ಚಾಗುತ್ತಾ ಹೋಯಿತು. ಕೊನೆಗೆ ಅವನು ಬೇಗನೆ ಆ ಲ್ಯಾಪ್ಟಾಪ್ ಅನ್ನು ಮುಚ್ಚಿ ತಕ್ಷಣ ಮನೆ ಹೊರಗೆ ಬಂದು ಡ್ರೈವರ್ ಮತ್ತು ಬಾಡಿಗಾರ್ಡ್ ಇಲ್ಲದೆಯೇ ಕಾರಿನಲ್ಲಿ ಕುಳಿತು ಅಲ್ಲಿಂದ ಹೊರಟು ಹೋದನು. ಅವನ ಮುಖ ಕೋಪ ಮತ್ತು ಚಿಂತೆಯಿಂದ ತುಂಬಿತ್ತು. ಡ್ರೈವ್ ಮಾಡುತ್ತಿದ್ದರೂ ಅವನ ಗಮನ ಡ್ರೈವಿಂಗ್ಗಿಂತ ಹೆಚ್ಚಾಗಿ ತನ್ನ ಫೋನ್ ಮೇಲಿತ್ತು. ನನ್ನ ಬೇಬಿ ಡಾಲ್ ಇಷ್ಟು ಮೂರ್ಖಳಾಗಿದ್ದಾಳೆ ಎಂದು ನನಗೆ ಗೊತ್ತಿರಲಿಲ್ಲ ಎಂದು ಹೇಳಿ ಅವನು ಕಾರಿನ ವೇಗವನ್ನು ಇನ್ನಷ್ಟು ಹೆಚ್ಚಿಸಿದನು. ಇತ್ತ ಅದಿತಿ ಒಂದು ನಿರ್ಜನ ರಸ್ತೆಯಲ್ಲಿ ನಿಂತಿದ್ದಳು. ಅವಳ ಕೈಯಲ್ಲಿ ಒಂದು ಸಣ್ಣ ಬ್ಯಾಗ್ ಇತ್ತು ಮತ್ತು ಕಣ್ಣುಗಳಲ್ಲಿ ದೊಡ್ಡ ದೊಡ್ಡ ಕಣ್ಣೀರು. ಅವಳು ಅಭಿನವನನ್ನು ತುಂಬ ನೆನಪಿಸಿಕೊಳ್ಳುತ್ತಿದ್ದಳು. ಅಭಿನವನಿಂದ ದೂರ ಇರುವುದು ತನಗೆ ಇಷ್ಟು ಕಷ್ಟವಾಗುತ್ತದೆ ಎಂದು ಅವಳು ಯೋಚಿಸಲೂ ಇಲ್ಲ. ಕೇವಲ ಕೆಲವು ಗಂಟೆಗಳು ಮಾತ್ರ ಆಗಿದ್ದವು ಮತ್ತು ಈ ಕೆಲವು ಗಂಟೆಗಳಲ್ಲಿಯೇ ಅವಳಿಗೆ ತನ್ನೊಳಗೆ ಪ್ರಾಣವೇ ಇಲ್ಲ ಎಂದು ಅನಿಸುತ್ತಿತ್ತು. ಅವಳು ರಸ್ತೆಯ ಕಡೆ ನೋಡಿದಳು. ಅಲ್ಲಿ ಬಹುಶಃ ಬಸ್ಸುಗಳು ಹೋಗುತ್ತಿದ್ದವು. ಸ್ವಲ್ಪ ದೂರದಲ್ಲಿ ಒಂದು ಬಸ್ ಬರುತ್ತಿರುವುದು ಅವಳಿಗೆ ಕಾಣಿಸಿತು. ಆಗ ಅವಳು ಆ ಸಣ್ಣ ಬ್ಯಾಗನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬಸ್ ಹತ್ತಲು ಸಿದ್ಧಳಾದಳು. ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಎಂದು ಅವಳು ಏನನ್ನೂ ಯೋಚಿಸಿರಲಿಲ್ಲ. ಆದರೆ ಇನ್ನು ಮುಂದೆ ಎಂದಿಗೂ ಹಿಂತಿರುಗಿ ಬರಲು ಸಾಧ್ಯವಾಗದಷ್ಟು ದೂರ ಹೋಗಬೇಕು ಎಂದು ಅವಳು ನಿರ್ಧರಿಸಿದ್ದಳು. ಆದರೆ ಯಾವುದೇ ಬಸ್ ಅವಳ ಮುಂದೆ ಬಂದು ನಿಲ್ಲುವ ಮುನ್ನವೇ ವೇಗವಾಗಿ ಬರುತ್ತಿದ್ದ ಒಂದು ಕಾರು ನಿಖರವಾಗಿ ಅವಳ ಹತ್ತಿರ ಬಂದು ನಿಂತಿತು. ಇದರಿಂದಾಗಿ ಅವಳ ಹೃದಯ ಬಡಿತ ತಕ್ಷಣ ಹೆಚ್ಚಾಯಿತು. ಅತಿಯಾದ ವೇಗದಿಂದಾಗಿ ಸುತ್ತಲೂ ಧೂಳು ಹಾರುತ್ತಿತ್ತು. ಇದರಿಂದಾಗಿ ಅವಳಿಗೆ ಕೆಮ್ಮು ಕೂಡ ಬರತೊಡಗಿತು. ಧೂಳಿನಿಂದಾಗಿ ಮುಚ್ಚಿ ಹೋಗಿದ್ದ ತನ್ನ ಕಣ್ಣುಗಳನ್ನು ಅವಳು ಬಹಳ ಕಷ್ಟಪಟ್ಟು ತೆರೆದಳು. ಮುಂದುವರಿಯುವುದು.